ಶುಕ್ರವಾರ ಬಂದ್ ಯಶಸ್ವಿಗೊಳಿಸಲು ಜನಪರ ಸಂಘಟನೆಗಳಿಂದ ನಗರದಾದ್ಯಂತ ಬೈಕ್ ರ್ಯಾಲಿ ಮೂಲಕ ಮನವಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿರವರ ಮೇಲೆ ಶೂ ಎಸೆದ ಘಟನೆ ಖಂಡಿಸಿ ಅಕ್ಟೋಬರ್ 17ರ ಶುಕ್ರವಾರದಂದು ಸ್ವಯಂ ಪ್ರೇರಿತ ಜಿಲ್ಲಾ ಬಂದ್ ಹಿನ್ನೆಲೆ ಕೋಲಾರ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಗುರುವಾರ ಸಂಜೆ 6 ಗಂಟೆಯಲ್ಲಿ ನಗರದಾದ್ಯಂತ ಬೈಕ್ ರ್ಯಾಲಿ ಮೂಲಕ ಕೋಲಾರ ಜಿಲ್ಲಾ ಬಂದನ್ನು ಯಶಸ್ವಿಗೊಳಿಸುವಂತೆ ಅಂಗಡಿ ಮಾಲೀಕರು, ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ.
ಕೋಲಾರ ಬಂದ್, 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 ಕೋಲಾರ ಬಂದ್, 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 ನಾಳೆ ಬಂದ್, ಕೋಲಾರ ಬಂದ್, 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 ನಾಳೆ ಬಂದ್, ಕೋಲಾರ ಬಂದ್.
हाँ, ರೈಟ್.
ಬಂದ್, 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 ನಾಳೆ ಬಂದ್, ಕೋಲಾರ ಬಂದ್.
ನಾವೆಲ್ಲರೂ ಇವತ್ತು ನಾಳೆ ಒಂದು ಬಂದನ್ನು ಯಶಸ್ವಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಇವತ್ತು ಈ ಕೋಲಾರ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಬೀದಿಗಳಲ್ಲಿ ಓಡಾಡಿದ್ದೀರಿ. ಈ ಒಂದು ಸಮಸ್ಯೆ ತಮಗೆಲ್ಲ ಗೊತ್ತಿರ್ತಕ್ಕಂಥ, ಕಳೆದ 6ನೇ ತಾರೀಕು ಮಾನ್ಯ ಶ್ರೀ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಅನ್ನುವಂಥವ್ರು ಹಲ್ಲೆ ಮಾಡಿರೋದನ್ನ ಖಂಡಿಸಿ ಇವತ್ತು ಈ ಪ್ರತಿಭಟನೆಗೆ ಎಲ್ಲ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳು, ಜನಪರ ಸಂಘಟನೆಗಳು, ಕಮ್ಯುನಿಸ್ಟ್ ಪಕ್ಷಗಳು, ಜಾತ್ಯತೀತವಾಗಿರ್ತಕ್ಕಂಥ ಪಕ್ಷಗಳು, ರೈತ ಸಂಘಟನೆಗಳು ಎಲ್ಲರೂ, ಮತ್ತೆ ಅಲ್ಪಸಂಖ್ಯಾತರ ಬಂಧುಗಳು ಎಲ್ಲರೂ, ಅಂದ್ರೆ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಈ ಧಿಕ್ಕಾರ ಕೂಗುವಂತ ಮತ್ತು ಅದರ ವಿರುದ್ಧವಾದಂತ ನಿಲುವುಗಳನ್ನು ಹೊಂದಿರತಕ್ಕಂಥ, ಮನು ಸಂಸ್ಕೃತಿಯನ್ನು ಒಪ್ಕೊಂಡಿರ್ತಕ್ಕಂಥ ಈ ಸನಾತನವಾದಿಗಳ ವಿರುದ್ಧವಾಗಿ ಈ ಒಂದು ಬರ್ತಕ್ಕಂಥ ನಾಳೆ ಒಂದು ದೊಡ್ಡ ಮಟ್ಟದ ಯಶಸ್ವಿಯಾದಂತ ಸ್ವಯಂ ಪ್ರೇರಿತ ಬಂದ್ಗೆ ಏನು ನಾವೆಲ್ಲ ಕರೆ ಕೊಟ್ಟಿದ್ರಿ, ಅದಕ್ಕೆ ಕೋಲಾರ ಜಿಲ್ಲೆಯ ಜನತೆನೂ ಅದನ್ನು ಒಪ್ಕೊಂಡಿದ್ದಾರೆ. ಆ ಒಂದು ಯಶಸ್ಸು ಮಾಡ್ಲಿಕ್ಕೆ ಅಂತ ನಿಟ್ಟಿನಲ್ಲಿ ಅವರೆಲ್ಲರೂ ಸಹಕರಿಸ್ತಾರೆ ಅಂತ ನಿಟ್ಟಿನಲ್ಲಿ ನಾವೆಲ್ಲರೂ ಹೋಗೋಣ. ನಾಳೆ ಬೆಳಗ್ಗೆ 5, 5:30 ಮಧ್ಯೆ ಎಲ್ಲ KSRTC ಹತ್ರ, ಡಿಪೋ ಹತ್ರ ಸೇರ್ಕೊಳ್ಳೋಣ ಅನ್ನುವಂಥದ್ದನ್ನು ಹೇಳಿ, ನೀವೆಲ್ಲರೂ ಈ ಮಳೆಯಲ್ಲಿರೂ ಬಂದು ಸಹಕರಿಸಿದ್ದಕ್ಕೆ ಧನ್ಯವಾದಗಳಲ್ಲಿ ಈ ಬೈಕ್ ರ್ಯಾಲಿಯನ್ನ ಮುಕ್ತಾಯ ಮಾಡ್ತಾ ಇದ್ದೀರಿ.
ಕೋಲಾರ ಬಂದ್, ನಾಳೆ ಬಂದ್, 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 ಕೋಲಾರ ಬಂದ್, ನಾಳೆ ಬಂದ್. ನಿಧಾನವಾಗಿ ವಾಹನಗಳನ್ನ ಚಲನೆ ಮಾಡಬೇಕು. ಬಂಧುಗಳೇ, ನಾಳೆ ಕೋಲಾರ ಜಿಲ್ಲಾದ್ಯಂತ ಸ್ವಯಂ ಪ್ರೇರಿತ ಬಂದ್. ತಾವೆಲ್ಲರೂ ಸಹಕರಿಸಬೇಕು. ನಿಧಾನವಾಗಿ ಹೋಗ್ಬೇಕು ಗಾಡಿಗಳು.
ಕೋಲಾರ ಬಂದ್, ನಾಳೆ ಕೋಲಾರ ಬಂದ್, ನಾಳೆ ಕೋಲಾರ ಬಂದ್, ನಾಳೆ ಕೋಲಾರ ಬಂದ್, ಬಂದ್ ಬಂದ್ ಬಂದ್, ನಾಳೆ ಕೋಲಾರ ಬಂದ್. ನಾಳೆ ಸ್ವಯಂ ಪ್ರೇರಿತವಾಗಿ ತಾವೆಲ್ಲರೂ ಬಂದನ್ನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಬಂಧುಗಳೇ. ನಾಳೆ ಶುಕ್ರವಾರ ಬಂದ್, ನಾಳೆ ಶುಕ್ರವಾರ ಕೋಲಾರ ಜಿಲ್ಲಾದ್ಯಂತ ಬಂದ್ ಆಗಿರುತ್ತದೆ. ತಾವು ಸಹ ಸ್ವಯಂ ಪ್ರೇರಿತವಾಗಿ ಬಂದನ್ನ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಬಂಧುಗಳೇ. ಕೋಲಾರ ನಗರದ ನಾಗರಿಕ ಬಂಧುಗಳೇ, ಏನು ಭಾರತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ.ಆರ್. ಗವಾಯಿ ಅವರ ಪೀಠಕ್ಕೆ ಶೂ ಎಸೆದ ಘಟನೆಯನ್ನು ಖಂಡಿಸಿ ನಾಳೆ ಜಿಲ್ಲಾದ್ಯಂತ ಸ್ವಯಂ ಪ್ರೇರಿತ ಬಂದ್ ಕರೆ ನೀಡಲಾಗಿದೆ. ತಾವು ಸಹ ಈ ಒಂದು ಬಂದ್ನಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಬಂಧುಗಳೇ. ಬಂದ್ ಬಂದ್ ಬಂದ್. ಕೋಲಾರ ನಾಳೆ ಸ್ವಯಂ ಪ್ರೇರಿತ ಬಂದ್ ಅನ್ನ ಘೋಷಣೆ ಮಾಡಲಾಗಿದೆ. ದಯಮಾಡಿ ತಾವೆಲ್ಲರೂ ಸಹಕರಿಸಬೇಕು.
ಹಾಂ, ಇಲ್ಲೇ ಅಲ್ಲೇ ಹಾಕ್ಬಿಡಿ ಸೈಡ್.
ನಾಳೆ ಬಂದ್ ಬಂದ್ ಬಂದ್.
ಬಂದ್ ಬಂದ್ ಬಂದ್, ಎಲ್ಲ ಇಲ್ಲೇ ಹಾಕಿ.